ಹಾಗಾದ್ರೆ ಒಬ್ಬ ಪಾಪದವನ್ ಬಿಟ್ಟರೆ ಏನು ದನ ಬಿದ್ದಂಗೇನೆ ಸಹ್ಯನ ಸರ್? ಯಾರು ಒಂದು ಕೇಳೋರಿಲ್ಲ ಅದಕ್ಕೆ.
ಮಗ ಏನೋ ದುಡಿತಾನೆ ಅಂತ ಹೇಳಿ ತಾಯಿ ತಿಳಿತಿದ್ಬೇಕಾರೆ ಈ ವಿಚಾರ ಕೇಳಿ ರಾತ್ರಿ ಬೆಳಗ್ಬೇಕಾದ್ರೆ ತಾಯಿ ಹೋದ್ರು, ಅವ್ರ ಕುಟುಂಬನೇ ನಾಶ ಆಯ್ತು. ಸರ್ಕಾರ ಇನ್ನು ಪರಿಹಾರ ಕೊಡ್ತಾರೆ, ಯಾರಿಗೆ ಕೊಡ್ತಾರೆ? ಅವರು ಪರಿಹಾರ ಅವರೇ ತಿನ್ನೋದು ಒಳ್ಳೇದು. ಅವ್ರ ಹತ್ರ ತಾಕತ್ತಿದ್ರೆ ಅಂತ ಜಲ್ಮನ ತಂದು ವಾಪಸ್ ಕೊಡ್ಲಿ, ತಾಕತ್ತಿದ್ರೆ. ಇಲ್ಲ ಅಂದ್ರೆ ಆ ಪರಿಹಾರ ಅವರೇ ತಿನ್ಲಿ, ಅವ್ರ ಮಕ್ಕಳಿಗೆ ಆಗುತ್ತೆ.
ಉಳ್ಸಕ್ಕಂದ್ರೆ ಅವ್ರು ಆ ಕಡೆ ಈ ಕಡೆ ಮನೇಲೆ ಸುತ್ತ ಬರ್ತಾ ಇದ್ರು. ಸುತ್ತ ಬಂದವ್ರು ಸೀದಾ ಅವ್ರು ಹೋಗಿ ಕೆರೆಗೆ ಹಾರಿದೆ ಗೊತ್ತಿಲ್ಲ. ಮಗಂದು ಒಂದು ಈ ಕಾರಣದಿಂದ ಅವ್ರ ತಾಯಿಗೆ ಎಷ್ಟು ಬೇಜಾರಾಗಿರ್ಬೋದು, ಎಷ್ಟು ನೊಂದಿರ್ಬೋದು ಅವರು.
ಅವ್ರಿಗೆ ಏನ್ ಬೇಕೋ ಅದನ್ನ ಕಳ್ಳ ಕೆಲಸ ಮಾಡ್ಲಿಕ್ಕೆ ಮಾತ್ರ ನಮ್ಮ ರಾಜಕಾರಣಿಗಳಿದ್ದಾರೆ. ಇವತ್ತು ಯಾರ್ದಾದ್ರೂ ಒಂದು ಪ್ರಾಣ ಹೋಗುತ್ತಂತ ಹೇಳಿದ್ರೆ ಯಾರೂ ಇರ್ಲಿಲ್ಲ.
picup ಸಮೇತ ಯುವಕ ಭದ್ರಾ ನದಿಗೆ ಬಿದ್ದ ಪ್ರಕರಣ. ಮಗನ ಸಾವಿನ ದುಃಖ ತಡೆಯೋದಕ್ಕಾಗದೆ ತಾಯಿಯೂ ಆತ್ಮಹತ್ಯೆ. ಶಮಂತ್ ಸಾವಿನ ಸುದ್ದಿ ಕೇಳಿ ಕೆರೆಗೆ ಹಾರಿದ ತಾಯಿ ರವಿಕಲಾ. ಮೂಡಿಗೆರೆ ಶಾಸಕಿ Nayana Motamma ಹಾಗೆ ಸಂಸದರ ವಿರುದ್ಧ ಆಕ್ರೋಶ. ಒಂದೇ ದಿನ ಒಂದೇ ಮನೆಯಲ್ಲಿ ಇಬ್ಬರು ಸತ್ತಿದ್ದಾರೆ, ಸೌಜನ್ಯಕ್ಕೂ ಯಾರೂ ಬಂದಿಲ್ಲ ಅಂತ ಆಕ್ರೋಶ. ಸ್ಥಳಕ್ಕೆ ಯಾವ ಜನಪ್ರತಿನಿಧಿಗಳು ಬಂದಿಲ್ಲ ಅಂತ ಆಕ್ರೋಶ. ಡಿಸಿ, ಎಸ್ಪಿ, ತಾಲೂಕು ಜಿಲ್ಲಾಡಳಿತದ ವಿರುದ್ಧವೂ ಸ್ಥಳೀಯರು ಕೆಂಡಾಮಂಡಲ. ನಿನ್ನೆ ಸಂಜೆಯಿಂದ ಮೃತದೇಹ ಹುಡುಕ್ತಾ ಇರೋ ಸ್ಥಳೀಯರು. ಸುರಿತಾ ಇರೋ ಮಳೆಯ ಮಧ್ಯೆಯೇ ಭದ್ರೆಯ ಒಡಲಲ್ಲಿ ಶವಕ್ಕಾಗಿ ಶೋಧ. ದುಡ್ಡಿದ್ದವರು ಸತ್ರೆ ಬರ್ತಾ ಇದ್ರು, ಇವರು ಬಡವರಲ್ವಾ, ಯಾಕೆ ಬರ್ತಾರೆ? ಶ್ರೀಮಂತರ ಮಕ್ಕಳಾಗಿದ್ರೆ ಫ್ಲೈಟ್ ನಲ್ಲಿ ಬಂದು ಶವ ಹುಡುಕ್ತಾ ಇದ್ರು, ಈಗ ಯಾರೂ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ ಜನರು. ಪಬ್ಲಿಕ್ ಇಂಪ್ಯಾಕ್ಟ್ ಮುಂದೆ ಆಕ್ರೋಶ ತೋಡಿಕೊಂಡ ಜನರು. picup ಸಮೇತ ಯುವಕ ಭದ್ರಾ ನದಿಗೆ ಬಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ವಿರುದ್ಧ ಹಾಗೇನೆ ಶಾಸಕರು, ಸಂಸದರ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ನಿನ್ನೆ ಶಮಂತ್ ಅನ್ನೋ ಯುವಕ ತನ್ನ ತಾಯಿ ಹಾಗೆ ಕಾರ್ಮಿಕರನ್ನ ಕರ್ಕೊಂಡು ಬರೋದಕ್ಕೆ ಅಂತ picup ನಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಲೈಟ್ ಕಂಬಕ್ಕೆ picup ಡಿಕ್ಕಿಯಾಗಿ ಭದ್ರಾ ನದಿಗೆ picup ಬಿದ್ದಿತ್ತು. ಈ ಸಂದರ್ಭದಲ್ಲಿ ಶಮಂತ್ ಸಾವನ್ನಪ್ಪಿದ್ದಾರೆ, ನೀರು ಪಾಲಾಗಿದ್ದಾರೆ. ಇದುವರೆಗೂ ಅವರ ಮೃತದೇಹ ಪತ್ತೆ ಆಗಿಲ್ಲ. ಇನ್ನು ಮಗ ನೀರು ಪಾಲಾಗ್ತಾ ಇದ್ದಂತೆ ಆ ದುಃಖವನ್ನ ಸಹಿಸಿಕೊಳ್ಳೋದಕ್ಕಾಗದೆ ಅವರ ತಾಯಿ 48 ವರ್ಷದ ರವಿಕಲಾ ಅವರು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಶಮಂತ್ ಅಗಲಿಕೆಯನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಾಗದೆ ರವಿಕಲಾ ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ಅನಾಹುತ ಆದ್ರೂ ಕೂಡ ಮೂಡಿಗೆರೆ ಶಾಸಕಿ ಆಗಿರುವಂತಹ Nayana Motamma, ಸಂಸದರಾದಂತಹ ಕೋಟ ಶ್ರೀನಿವಾಸ ಪೂಜಾರಿ ಸ್ಥಳಕ್ಕೆ ಬಂದಿಲ್ಲ. ಇನ್ನೂ ಕೂಡ ಈ ಘಟನೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸೌಜನ್ಯಕ್ಕೂ ಕೂಡ ಅವರು ಅಲ್ಲಿಗೆ ಬಂದಿಲ್ಲ.
ದುಡ್ಡಿದ್ರೆ ಬರ್ತಾ ಇದ್ರು, ಇವರು ಬಡವರಲ್ವಾ, ಅದಕ್ಕೆ ಬಂದಿಲ್ಲ ಅಂತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಡಿಸಿ, ಎಸ್ಪಿ, ತಾಲೂಕು, ಜಿಲ್ಲಾಡಳಿತದ ವಿರುದ್ಧವೂ ಕೂಡ ಸ್ಥಳೀಯರು ಗರಂ ಆಗಿದ್ದಾರೆ. ನಿನ್ನೆ ಸಂಜೆಯಿಂದ ಮೃತದೇಹ ಹುಡುಕ್ತಾ ಇದ್ದಾರೆ ಸ್ಥಳೀಯರು. ಸುರಿತಾ ಇರುವಂತಹ ಭಾರಿ ಮಳೆಯ ಮಧ್ಯೆಯೂ ಕೂಡ ಜನ ಮೃತದೇಹಕ್ಕಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಮೃತದೇಹ ಪತ್ತೆಯಾಗಿಲ್ಲ. picup ಪತ್ತೆಯಾಗಿದೆ, ಆದ್ರೆ ಶಮಂತ್ ಮೃತದೇಹ ಪತ್ತೆಯಾಗಿಲ್ಲ. ದುಡ್ಡಿದ್ದವರು ಸತ್ರೆ ಜನ ಬರ್ತಾ ಇದ್ರು, ಇವರು ಬಡವರಲ್ವಾ, ಅದಕ್ಕೆ ಬಂದಿಲ್ಲ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಘಟನಾ ಸ್ಥಳದಲ್ಲಿದ್ದಂತಹ ಸ್ಥಳೀಯರನ್ನ ಪ್ರಶಾಂತ್ ಮೂಡ್ಗೆರೆ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ನಿನ್ನೆ 3 ಗಂಟೆ 3:30ಗೆನ ಗಾಡಿ ಬಿದ್ದಿದೆ ಇಲ್ಲಿ. 3:30 ಗಂಟೆಯಿಂದ ಬಿದ್ದಲ್ಲಿಂದ ಊರಿನವ್ರು ಬಂದು ಬಿಟ್ಟಿದ್ದು ಬಿಟ್ಟರೆ ಮತ್ತೆ 4 ಜನ ಪೊಲೀಸ್ನವ್ರು ಬಿಟ್ಟರೆ ನೀವು ಇವತ್ತಿನ ಬೆಳಗ್ಗೆ ಯಾವ ಅಧಿಕಾರಿನೂ ಬರಲಿಲ್ಲ. ತಹಸೀಲ್ದಾರ್ ಆಗಿರ್ಬೋದು, SP ಅವರು ಆಗಿರ್ಬೋದು, ಇಲ್ಲಿನ ಪಂಚಾಯತಿ ಆಗಿರ್ಬೋದು, ಸಂಸ್ಥೆಯವರು ಯಾರೂ ಒಂದು ಭೇಟಿ ಕೊಟ್ಟಿಲ್ಲ. ಹಾಗಾದ್ರೆ ಒಬ್ಬ ಪಾಪದವನು ಬಿಟ್ಟರೆ ಏನು ದನ ಬಿದ್ದಂಗೇನೋ ಸಹ್ಯನ ಸರ್? ಯಾರು ಒಂದು ಕೇಳೋರಿಲ್ಲ. ಅದಕ್ಕೆ ತಹಸೀಲ್ದಾರ್ ಮೊದಲಾದರೆ ಮೂಡಿಗೆರೆಯಿಂದ ಬರಬೇಕು. ಈಗ ಕಳಸದಲ್ಲೇ ತಾಲೂಕು ಅಂತ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಸರ್? ಯಾಕೋಸ್ಕರ ಆ ತಾಲೂಕು ಆಫೀಸು ನಮಗೆ ಯಾವ ಪ್ರಯೋಜನಕ್ಕೋಸ್ಕರ ಮಾಡಿದ್ದಾರೆ?
ಜನಗಳಿಗೆ ಬೇಗ ರೀಚ್ ಆಗಲಿ.
ಊರಿನವ್ರಿಗೆ ಹೆಲ್ಪ್ ಆಗದಿದ್ಮೇಲೆ ತಾಲೂಕು ಆಫೀಸ್ ಎಂತಕ್ಕೆ ಸರ್? ಊರಿನವ್ರಿಗೆ ಹೆಲ್ಪ್ ಆಗ್ಬೇಕು ಸರ್.
ಹೌದು ಹೌದು.
ಇಷ್ಟು ಹೋದ ಸರಿ ರೋಡ್ ಕೆಲಸ ಮಾಡಿದ್ರು, ಅಲ್ಲಿಂದ ಒಂದು ಇದು ಮಾಡಿದ್ರೆ ಇಲ್ಲಿವರೆಗೆ ಮಾಡಬೇಕಿತ್ತು. ಇಲ್ಲಿಂದ 30, 40, 50 ಹುಡುಗರು ಅಂದಾಜು ದಿನಕ್ಕೆ ಸ್ಕೂಲ್ ಮಕ್ಕಳು ಓಡಾಡ್ತಾರೆ.
ತಡೆಗೋಡೆ ಮಾಡಿದರೆ
ಈಗ ಬರ್ತದೆ ನೋಡಿ ಗಾಡಿ, 100 ಮೇಲೆ ಗಾಡಿ ಮಕ್ಕಳು ಓಡಾಡ್ತಾರೆ. ಆ ಗಾಡಿಗೆಲ್ಲ ಸ್ಪೇಟ್ ಯಾರು ಕೊಡೋರು ಸರ್? ಇದನ್ನ ಸೇಫ್ಟಿ ಯಾರು ಕೊಡೋರು?
ನಿನ್ನೆ 3:45 ಇಲ್ಲಿ ಅಪಘಾತ ಆಗಿದೆ. ಆದ ತಕ್ಷಣವೇ ಆ ಕಡೆ ಈ ಕಡೆಯವರಿಗೆ ಗೊತ್ತಾಯಿತು. ಗೊತ್ತಾದರೆ ನೋಡಿ, ಕಳ್ಕೊಡಿಗೆ news ಕೊಡೋರು ಇಲ್ಲ, ಕಳಿಸು ಕೊಡೋರು ಇಲ್ಲ, ನಮ್ಮ ನೆಟ್ವರ್ಕ್ ಇಲ್ಲ, ಪ್ರಾಬ್ಲಮ್ ನೆಟ್ವರ್ಕು. ಇವತ್ತು ಬೆಳಗಾಗತ್ತೆ ಎತ್ತಿದ್ರೆ ಬಾಡಿಯ ಒಂದು ವೇಳೆ ಸಿಕ್ತಿತ್ತ ಏನೋ ಈ ರೀತಿ ಈಗ ನೋಡಿ, ಈ ಊರಿನ ಜನಗಳು ಸತ್ತರೆ ನಾಯಿ ಸತ್ತಂಗೆ ಸರ್. ಒಬ್ಬರು ಅದಕ್ಕೆ ಒಬ್ಬ MP MLA ಇಂಥವ್ರು ಯಾರು ಸತ್ತರೆ ಅವರು 3 ದಿವಸ ಇಟ್ಟು ಪೂಜೆ ಮಾಡಿ ಶೋಕ ಮಾಡಿ ಇಡೀ ದೇಶಕ್ಕೆ ಅವ್ರ ಹೆಸರು ಹೋದ್ಮೇಲೆ ಅವ್ರನ್ನ ತಗೊಂಡು ಹೋಗೋದು. ಇದಾಗಲ್ಲ ಸರ್, ಇದು ಕಾಡಾಗಿದ್ದೊಂದು ಪ್ರಾಣಿ ಸತ್ತಂಗಾಯ್ತಲ್ಲ ಸರ್. ಆ ಒಬ್ಬ MLA ಈ ಸರಿ ಗೆದ್ದರೆ ನೆಕ್ಸ್ಟ್ ಸರಿಗೆ ಈ ಸರಿ 1 ಕೋಟಿ ಅವನಿಗೆ ಆಸ್ತಿ ಇದ್ದರೆ ಬರೋ ವರ್ಷ 10 ಕೋಟಿಯಾಗಿರ್ತದೆ.
ಜೀವ ಹೋದ್ಮೇಲೆ.
ಹೇಗಿರ್ತದೆ ಸರ್ ಅವರಿಗೆ? ಎಲ್ಲಿಂದ ಬಡವ್ರ ತಲೆದೆಲ್ಲ ತಿನ್ನೋದು ಸರ್ ಇವರು. ಎಲ್ಲರನ್ನೂ ತಿಂದು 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 ರೈತರನ್ನು ತಿಂತಾ ಇದ್ದಾರೆ. ಈಗ ರೈತ ಒಂದ್ಸರಿ ಮುಳುಗಿದ್ರೆ ಮತ್ತೆ ಅಧಿಕಾರಿಗಳು ಎಲ್ಲಿರ್ತಾರೆ, ಎಲ್ಲ ಯಾವ ಮಾಧ್ಯಮದವ್ರು ಎಲ್ಲಿರ್ತಾರೆ, ಯಾವ ಡಿಪಾರ್ಟ್ಮೆಂಟ್ ಎಲ್ಲಿರ್ತಾರೆ ಆಮೇಲೆ ಗೊತ್ತು. ಮಗ ಏನೋ ದುಡಿತಾನೆ ಅಂತ ಹೇಳಿ ತಾಯಿ ತಿಳಿತಿದ್ಬೇಕಾರೆ ಈ ವಿಚಾರ ಕೇಳಿ ರಾತ್ರಿ ಬೆಳಗ್ಬೇಕಾದ್ರೆ ತಾಯಿ ಹೋದರು, ಅವ್ರ ಕುಟುಂಬನೇ ನಾಶ ಆಯಿತು. ಸರ್ಕಾರ ಇನ್ನು ಪರಿಹಾರ ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ಪರಿಹಾರ?
ಸತ್ತರಿ ಕೊಟ್ಟರೆ ಏನು ಸರ್, ಇದ್ರೆ ಏನು?
ಯಾರಿಗೆ ಕೊಡ್ತಾರೆ ಸರ್?
ಪರಿಹಾರ ಕೊಟ್ಟರೆ ಜೀವ ಬರುತ್ತಾ?
ಈ ಇವತ್ತಿನ ಸ್ಥಿತಿ ನೋಡಿದ್ರೆ ಅವರು ಪರಿಹಾರ ಅವರೇ ತಿನ್ನೋದು ಒಳ್ಳೇದು. ಅವ್ರ ಹತ್ರ ತಾಕತ್ತಿದ್ರೆ ಅಂತ ಜಲ್ಮನ ತಂದು ವಾಪಸ್ ಕೊಡಲಿ, ತಾಕತ್ತಿದ್ರೆ. ಇಲ್ಲ ಅಂದರೆ ಆ ಪರಿಹಾರ ಅವರೇ ತಿನ್ನಲಿ, ಅವ್ರ ಮಕ್ಕಳಿಗೆ ಆಗುತ್ತೆ.
ಇಲ್ಲಿ ಒಬ್ಬರೇ ಒಬ್ಬರು ಪಂಚಾಯತಿಂದ ಮೆಂಬರಿಂದ ಹಿಡಿದು PDO, ತಹಶೀಲ್ದಾರರು, ಪೊಲೀಸ್ 2 ಜನ PC ಬಿಟ್ಟರೆ ಬೇರೆ ಯಾರು ಇಲ್ಲ ಸರ್. ಬೇರೆ ಯಾವ ತಹಶೀಲ್ದಾರ್ ಎಲ್ಲಿದ್ದಾರೆ? ಯಾರೇ ಒಬ್ಬರು ಅಧಿಕಾರಿಗಳಿಲ್ಲ. ಒಂದನೇದಾಗಿ ನೆಟ್ವರ್ಕ್ ಇಲ್ಲ. ಸ್ಕೂಲ್ ಮಕ್ಕಳು ಡೈಲಿ ಓಡಾಡ್ತಾರೆ ಬೆಳಿಗ್ಗೆ ಸಂಜೆ. ಏನಿದು ನೆಗ್ಲೆಕ್ಟಾ? ಬಡವರ ಜೀವಕ್ಕೆ ಇದು ಬೆಲೆ ಇಲ್ವಾ?
ಅದೇ ದೊಡ್ಡ ಅಧಿಕಾರಿಗಳ ಮಕ್ಕಳ ಯಾರು ಸತ್ತಿದ್ರೆ ಇಲ್ಲಿ ಇವತ್ತು ಎಲ್ಲ ಅಧಿಕಾರಿಗಳು ಇರ್ತಿದ್ರು, ಹಾಗೆ ಏನು ಬೇಗ ಕಾರ್ಯಾಚರಣೆ ಮಾಡ್ತಿದ್ರು ಸರ್. ಹೌದು, ರಾತ್ರಿನೇ ಎತ್ತಿದ್ರು ಮೇಲೆ.
10 ಕಡೆ ಸಮಸ್ಯೆ ಉಂಟು, ಯಾರು ಬಗೆಹರ್ಸಕ್ ಬರ್ತಾ ಇಲ್ಲ.
ನಮ್ಮ ಕಳಸದಲ್ಲಿ
ಎಲೆಕ್ಷನ್ ಬಂತು ಅಂದಾಗ ಓಟ್ ಕೇಳಕ್ ಒಂದ್ ಬರ್ತಾರೆ, ಹೋಗ್ತಾರೆ, ಬಿಟ್ರೆ ಮತ್ತೆ ಯಾವುದಕ್ಕೂ ಬರ್ತಾ ಇಲ್ಲ.
10:30 ತನಕ ಕಾದು ಆದ್ರೂ ನಮಗಾಗ್ಲ ಉಳ್ಸಕ್ಕೆ. ಉಳ್ಸಕ್ಕಂದ್ರೆ ಅವ್ರು ಆ ಕಡೆ ಈ ಕಡೆ ಮನೇಲೇ ಸುತ್ತ ಬರ್ತಾ ಇದ್ರು. ಸುತ್ತ ಬಂದವ್ರು ಸೀದಾ ಅವ್ರು ಹೋಗಿ ಕೆರೆಗೆ ಹಾರಿದೇ ಗೊತ್ತಿಲ್ಲ. ಮಗಂದು ಒಂದು ಈ ಕಾರಣದಿಂದ ಅವ್ರ ತಾಯಿಗೆ ಎಷ್ಟು ಬೇಜಾರಾಗಿರ್ಬೋದು, ಎಷ್ಟು ನೊಂದಿರ್ಬೋದು ಅವರು, ಆಯ್ತಾ. ಅದಕ್ಕಾಗಿ ಇಲ್ಲಿದ್ದ ಅಧಿಕಾರಿಗಳು ಇದ್ದಾರಲ್ಲ, Kalasa ಪಂಚಾಯತಿ ಆಗ್ಬೋದು, ಸಂಸ್ಥೆ ಪಂಚಾಯತಿಯವರಾಗಿರ್ಬೋದು, ಯಾರೇ ಆಗ್ಬೋದು, ಈ ಒಬ್ಬರೇ ಒಬ್ರು ಅಧಿಕಾರಿಗಳು ಬಂದು ಮೆಂಬರ್ಗಳು ಬಂದು ಏನಾಗಿದೆ ನಿಮ್ಮ ಕತೆ ಅಂತ ನಮ್ಮ ಹತ್ರ ಕೇಳಿದ್ರೆ ಬೇಜಾರಿಲ್ಲ ಯಾರು. ಇಷ್ಟೊತ್ತವರೆಗೆ ML ಆಗಲಿ MP ಆಗಲಿ ಯಾರು ಬಂದಿಲ್ಲ ಇಷ್ಟೊತ್ತವರೆಗೆ. ಏನಾರು ಒಂದು ಆಗ್ಬೇಕಂದ್ರೆ ಅವ್ರದ್ದು ಓಟ್ ಆಗ್ಬೇಕು, ಅವ್ರದ್ದು ಓಟ್ ಆಗ್ಬೇಕಂದ್ರೆ ಕೈಕಾಲು ಹಿಡಿತಾರೆ ಬಂದು, ಅಜ್ಜಮ್ಮ ನೀವು ಇಲ್ಲದಿರಾ ಅಂತ ವಯಸ್ಸಾದವ್ರಿಗೆ ಕೇಳ್ತಾರೆ ಬಂದು.
ಸರ್, ವೆಹಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವಾಗಲೂ
ಅದಕ್ಕೋಸ್ಕರ ಹೇಳ್ತಾ ಇದೀವಿ, ಇನ್ನು ಮುಂದೆ ಆಗ್ಲಿ ಬಡವ್ರ ಜೀವಕ್ಕೊಂದು ಬೆಲೆ ಇರಲಿ ಅಂತ ನಾವು ಕೇಳ್ಕೊಳೋದು ಅಷ್ಟೇ.
ಓಟ್ ಕೇಳಲಿಕ್ಕಿದ್ರೆ ಮಾತ್ರ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರೋ ಬರ್ತಾರೆ. ಇಲ್ಲಿ ಬಂದರೆ ಓಡಾಡ್ಲಿಕ್ಕೆ ಶಾಲೆಗೆ ಹೋಗ್ಬೇಕಂದ್ರೆ ಮಕ್ಳು ಕೆಸರಲ್ಲೇ ಓಡಾಡಬೇಕು. ಒಂದು ನಮಗೆ ನೆಟ್ವರ್ಕ್ ಇಲ್ಲ, ಯಾರೋ ಒಂದು ನಾನು ಒಬ್ಬಳೇ ಇರೋದು ನಮ್ಮ ಮನೇಲಿ. ನಾವು ಒಬ್ಬರೇ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ಏನಾದ್ರು ಅನಾಹುತ ಆಗಿದೆ ಅಂತ ಹೇಳಿದ್ರು ಕೇಳಲಿಕ್ಕೆ ಬರ್ಲಿಕ್ಕೆ ಒಂದು ಫೋನ್ ಮಾಡೋಣ ಅಂದ್ರೆ ಯಾವಾಗಲೂ ನೆಟ್ವರ್ಕ್ ಇರಲ್ಲ. ಇವು ನಿಮಗೆ ಏನು ಆಗ್ಬೇಕಂತ ಕೇಳ್ತಾರೆ. ಏನು ಆಗ್ಬೇಕಂತ ಹೇಳಿದ್ರೆ ಇಲ್ಲಿ ಎಣ್ಣೆ ಮತ್ತೆ ಅವ್ರಿಗೆ ಏನು ಬೇಕು ಅದನ್ನ ಕಳ್ಳ ಕೆಲಸ ಮಾಡ್ಲಿಕ್ಕೆ ಮಾತ್ರ ನಮ್ಮ ರಾಜಕಾರಣಿಗಳಿದ್ದಾರೆ. ಇವತ್ತು ಯಾರ್ದಾದ್ರೂ ಒಂದು ಪ್ರಾಣ ಹೋಗುತ್ತೆ ಅಂತ ಹೇಳಿದ್ರೆ ಯಾರೂ ಇರಲಿಲ್ಲ. ನಿನ್ನೆ ಇವತ್ತು ಇಷ್ಟು ಜನ ಇಲ್ಲಿ ಆ ಹುಡುಗ ಸತ್ತಿದ್ದಾನಲ್ಲ, ಯಾವನಾದ್ರೂ ಒಬ್ನಾದ್ರೂ ಬಂದು ಮಾತಾಡ್ಬೋದಿತ್ತ? ಒಬ್ನು ಸಹ ಬಂದು ಬರಲಿಲ್ಲ ಅಂತ ಹೇಳಿದ್ರೆ.
ಯಾರು ಬಂದಿಲ್ಲ ಸರ್. ಯಾರೊಬ್ರು ಬಂದಿದ್ದಾರೆ ಅಂದ್ರೆ ಹೇಳ್ಬಿಡಿ, ನನಗಂತೂ ಗೊತ್ತಿಲ್ಲ. ನಾನು ಸಾಧಾರಣವಾಗಿ ಅವ್ರ ತಾಯಿ ತೀರೋದಾಗ ನಿನ್ನೆ ರಾತ್ರಿ ಬಿಟ್ಟರೆ ನಾನು ಇಲ್ಲೇ ಇದ್ದೀನಿ ನಿಜವಾಗ್ಲೂ. ಒಂದ್ಸಲ ಏನೋ ಕಳ್ಸಕ್ ಹೋಗಿ ಬಂದೆ ಊಟ ಮಾಡೋಣ ಅಂತ, ಆದ್ರೂ ಊಟ ಸೇರಿಲ್ಲ. ಅಷ್ಟೊತ್ತಿಗೆ ಸ್ಕ್ರೈನ್ ಬಂತು ಹಂಗೆ ಹಿಂಗೆ ಅನ್ನತ್ತೆ ಎಲ್ಲ ಬಂದ್ವಿ. ಅದು ಬಿಟ್ಕೊಂಡು ಯಾರು ಅಂತ ಅಧಿಕಾರಿ ನನಗೆ ಗೊತ್ತಿದ್ದಂಗೆ ಯಾರು ಬಂದಿಲ್ಲ. ಪೊಲೀಸ್ ಇಲಾಖೆಯವ್ರು ಒಂದ್ ಬಿಟ್ರೆ, ಪೊಲೀಸ್ ಇಲಾಖೆಯವ್ರು ಬಿಟ್ರೆ ಯಾರು ಬಂದಿದಾರಾ? ಫೈರ್ ಇಂಜಿನ್ ಅವ್ರು ಯಾರು ಇದಾರ? ಅಲ್ಲ, ನನಗೆ ಗೊತ್ತಿಲ್ದಿದ್ದಂಗೆ ನಿಮಗೆ ಯಾರು ಗೊತ್ತಿದ್ದಂಗೆ ಮತ್ತಿನ್ನೇನು ಸರ್? ಒಬ್ರು ಡಾಕ್ಟರ್ ಇದ್ದೀರಿ, ನಾವು ಅವ್ರನ್ನ ಮನೆಯಿಂದನೇ ಎಬ್ಸ್ಕೊಂಡ್ ಕರ್ಕೊಂಡ್ ಬರ್ತಿದ್ವಿ. ಹೋದ ಕೂಡಲೇ ಏನಂದ್ರು, ಸ್ಟ್ರೆಚರಿಗೆ ನಿಲ್ಸಿದ್ವಿ, ಮೈನ್ ಡಾಕ್ಟರ್ ಇಲ್ಲ, ಕೆಳಗೆ ಕರ್ಕೊಂಡೋಗಿ.
ಜೀವ ಇತ್ತು ಅವ್ರದ್ದು ಎತ್ತಬೇಕಾದ್ರೆ.
ಸ್ವಲ್ಪ ಇತ್ತು ಸರ್, ಹೇಳ್ಬೇಕಂದ್ರೆ ನನ್ನ ಕೈಲೇ ಜೀವ ಹೋದಂಗೆ ಹೋಗಿದೆ ನೋಡಿ. ಇವರಿದ್ದಾರೆ, ಇವರು ಅವ್ರದ್ದು ತಮ್ಮ, ಇವರು ಮೈದ್ನವರು, ಇಬ್ರು ಎತ್ತಾಕೊಂಬ ಇದು ಬಂದಿದ್ದೀವಿ.
ಜೀವ ಇತ್ತು ಅಂದ್ರೆ ಆಸ್ಪತ್ರೆ ಸರಿಯಾಗಿದ್ದಿದ್ರೆ ಅವ್ರ ಜೀವ ಉಳಿತಿತ್ತು.
ಉಳಿತಿತ್ತು ಸರ್, ಉಳಿತಿತ್ತು. ಅದು ಸೆಕೆಂಡ್ರಿ ಹೇಳಿದ್ದು. ಒಬ್ರೊಂದು ಚಿಕಿತ್ಸೆ ಕೊಡೋಕೆ, ಪ್ರಥಮ ಚಿಕಿತ್ಸೆ ಅಂತ ಕೊಡೋಕೆ ಒಬ್ರು ಡಾಕ್ಟರ್ ಇಲ್ಲ ಅಂದ್ರೆ ಸರ್ ಏನ್ ಮಾಡ್ತಾರೆ? ಒಬ್ರು ಅಧಿಕಾರಿಗಳು ಬಂದು ಏನಾರು ಮಾಡಿ, ನಾವಿದೀವಿ, ಗಾಡಿ ಬಿದ್ದಿದೆ, ನಾವು ನಿನ್ನೆ ಅಂದ್ರೆ ನಾವೇನು ಇಷ್ಟು ನೀರಲ್ಲಿ ನೋಡ್ಲಿಕ್ಕಾಗಲ್ಲ, ನಮಗೆ ನಿನ್ನೆ ಜಡ್ಜ್ಮೆಂಟ್ ಇಲ್ಲೇ ಇದೆ ಹಂಗೆ ಹಿಂಗೆ ಅಂತೆಲ್ಲ ಗೊತ್ತಾಯ್ತು. ಯಾರು ನಾವು ನಿಮ್ಮ ಹಿಂದಿದ್ದೀವಿ, ಯಾರನ್ನ ನಿಮ್ಗೆ ಕರ್ಸ್ಕೊಂಡು ಮಾಡಿ ಹೆಲ್ಪ್ ಮಾಡಿ, ನಾವು ಏನಕ್ಕಾರ ಅದೇನಾರ ಸಹಾಯ ಮಾಡ್ತೀವಿ ಅಂದಿದ್ರು ಸಾಕಿ.
ಇಲ್ಲಿ ಭರವಸೆನೇ ಕೊಡೋದು ಬಿಟ್ಟರೆ ಕೆಲಸ ಅಂತೂ ಯಾರು ಮಾಡಲ್ಲ ಬಿಡಿ ಇಲ್ಲಿ. ಅಷ್ಟು ಮಾಡೋಕ್ಕಾರ ಯಾರು ಒಬ್ರು ಬಂದ್ರೆ ಇಲ್ಲಿಗೆ
ಕೊಡ್ತಿದ್ರು. ನಾನು ಮತ್ತು ಅಲ್ಲಿ ಫೋನ್ ಬಂತು, ನಾನು ಹೊರಗಡೆ ಬಂದು ಕೂತ್ಕೊಂಡಿದ್ದೆ. ಕೂತೊಂದು 2 ನಿಮಿಷ ಆಗಿತ್ತು ಅಷ್ಟೇ. ಇಲ್ಲ ಅಮ್ಮ ಇಲ್ಲ ಅಮ್ಮ ಇಲ್ಲ ಅಂತ ಶರತ್ತು ಬೊಬ್ಬೆ ಹೊಡ್ತಾ ಬಂದ. ತಕ್ಷಣ ನಾನೇನು ಮಾಡಿದೆ, ಬ್ಯಾಕ್ ಡೋರಿಂದ ಸೀದಾ ಬಾವಿ ಹತ್ರ ಹೋದೆ. ಅಲ್ಲಿ ಹೋಗೋತ್ತಿಗೆ ಇರಲಿಲ್ಲ. ಸೀದಾ ಈ ಕಡೆ ಬಂದು ಮತ್ತು ನಾನು ಪ್ರತಾಪು ಅಲ್ಲಿ ಬಂದು ಅಲ್ಲಿ ಕೆರೆ ಹತ್ರ ಹೋಗೋಣ ಅಂತೇಳಿ ಸೀದಾ ಕೆರೆ ಹತ್ರ ಹೋದ್ವಿ. ಕೆರೆ ಹತ್ರ ಹೋಗೋತ್ತಿಗೆ ಫಸ್ಟಿಗೆ ಒಂದು ಸ್ವಲ್ಪ ಲೈಟಲ್ಲಿ ಕೂದಲು ಮಾತ್ರ ಕಾಣ್ತು. ಮತ್ತೆ ಇನ್ನೊಂದ್ಸಲ ಲೈಟ್ ಹಾಕ ಲೈಟ್ ಹಾಕೋಣ ಅಂತ ಲೈಟ್ ಮೇಲೆ ಬರ್ದಂಗು ಬಾಡಿ ಮೇಲೆ ಬಂತು. ಮೇಲೆ ಬಂದ ತಕ್ಷಣ ನಾನು ಮತ್ತೆ ಅವನ ಹತ್ರ ಕೇಳಿದೆ, ಏನೋ ಕೋಲ್ ಗಿಲ್ಲಿದ್ದು ತಗೊಂಬರ, ಇಳಿಯೋಕ್ಕಾಗಲ್ಲ, ಸ್ವಲ್ಪ ನೀರಿದೆ ಜಾಸ್ತಿ ಅಂದೆ. ಮತ್ತೆ ಅಲ್ಲೊಂದು ರಾಡ್ ಸಿಕ್ತು, ರಾಡಲ್ಲಿ ಎಳ್ಕೊಂಡು ಮತ್ತು ದಡ ಹತ್ರ ನಿಲ್ಸಿದೆ. ಆದ್ರೆ ಬಾಡಿ ಮುಟ್ಟಕ್ಕೆ ಧೈರ್ಯ ಬರಲಿಲ್ಲ. ಆದರೆ ಏನಾರ ಆಗಲಿ ಅಂತೇಳಿ ಹಿಡ್ದು ಎಳ್ದು ಮೇಲೆ ಹಾಕೊಂಡಿದ್ವಿ. ಹಾಕಿ ಮತ್ತೆ ಫೋನ್ ಮಾಡಿದ್ವಿ. ಫೋನ್ ಮಾಡಿದ್ಮೇಲೆ ಇವರೆಲ್ಲ ಬಂದರು, ಒಂದು 10-15 ಜನ ಬಂದರು. ಅಲ್ಲಿಂದ ನೋಡಿದ್ವಿ, ಹೊಟ್ಟೆಲ್ಲ ಫ್ರೆಶ್ ಮಾಡಿ ಒಂದು ಸ್ವಲ್ಪ ಕಣ್ಣೆಲ್ಲ ಒಂಚೂರು ಓಪನ್ ಆಗ್ತಿತ್ತು, ಕೈಯೆಲ್ಲ ಈ ಥರ ಆಗ್ತಿತ್ತು. ಅಷ್ಟೆಲ್ಲ ಆಯ್ತಲ್ಲ ಅಂತ ನಾನು ಹೇಳ್ದೆ ನಿನಗೆ, ಇವನು ಬಂದ ಅಷ್ಟೊತ್ತಿಗೆ ಎತ್ಕೊಂಡು ಹೋಗೋಣ ಕಣ, ಅದು ಏನು ಬೇಕಾರಾಗಲಿ ನೋಡೋಣ ಅಂತ.
ಅವರು ಓಟ್ ಕೇಳಕ್ ಬರ್ತಾರೆ, ಈಗ ಊರಿಗೆ ಕಷ್ಟ ಬರ್ತಾ ಇದಾರೆ ಅವರು. ಓಟಿಗೆ ಮಾತ್ರ ಬರ್ತಾರೆ ಅವರು.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಹಿಂದೆ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.